ಹಲೋ ಸ್ನೇಹಿತರೆ, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇವತ್ತು ನನಗೆ ನಮ್ಮ ಹಳೇ ಮನೆ ನೇಬರ್ ಒಬ್ಬರು ಊಟಕ್ಕೆ ಇನ್ವೈಟ್ ಮಾಡಿದ್ದಾರೆ. Because ಅವರು ಸೀಮಂತಕ್ಕೆ ಬರೋಕ್ಕಾಗಿರಲಿಲ್ಲ, ಮೈಸೂರಲ್ಲಿ ಅಮ್ಮನ ಮನೇಲಿ ಆಗಿದ್ದಕ್ಕಾಗಿರ್ಬೋದು ಅಥವಾ ಬ್ಯಾಂಗ್ಳೂರಲ್ಲಿ ಆಗಿದ್ದಕ್ಕಾಗಿರ್ಬೋದು. ಸೊ ಹಾಗಾಗಿ ನಾನು ಮೈಸೂರಿಗೆ ಬಂದ ತಕ್ಷಣ ಅವರು ಮನೆಗೆ ಬರ್ಲಿಕ್ಕೆ ಹೇಳಿದರು. ಸೊ ಹಾಗಾಗಿ ಇವತ್ತು ಹೊರಟಿದ್ದೀವಿ. Because ನಂದು ಡೆಲಿವರಿ ಡೇಟ್ ತುಂಬ ಹತ್ತಿರ ಇರೋದ್ರಿಂದ ಇವತ್ತೇ ಬರಬೇಕು, ಮಂಗಳವಾರ ಇವತ್ತು ಅಂತ ಹೇಳಿದರು. ಸೊ ಹಾಗಾಗಿ ಹೋಗಿದ್ವಿ, ನಾನು, ಅಮ್ಮ, ಅಕ್ಕ ಮೂರು ಜನನೂ. ನಾವಿದ್ದಂಥ ಹಳೇ ಬೀದಿನಲ್ಲಿ ಈ ಸ್ಟ್ರೀಟ್ ಡಾಗ್ಸ್ನ ತುಂಬ ಕೇರ್ ಮಾಡ್ತಿದ್ವಿ, ಅದಕ್ಕೆ ಊಟ ಎಲ್ಲ ಹಾಕ್ತಿದ್ವಿ, ನೋಡ್ಕೊಳ್ತಿದ್ವಿ. ಸೊ ಅವರೂ ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾ ಇದ್ದಾರೆ ನಾವು ಬಂದಿರೋದು ಅವ್ರಿಗೆ ತುಂಬ ಖುಷಿಯಾಗಿದೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಖುಷಿಯಿಂದ welcome ಮಾಡ್ತಿದ್ದಾವೆ ಅಂತ. ಸೊ ಇವಾಗ ಹೋಗ್ತಾ ಇದ್ದೀವಿ. ಅವ್ರ ಮನೆ ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು, ಆ ಕಡೆ ಕಾಣ್ತಾ ಇದೆಯಲ್ಲ ಅದೇ ಮನೇಲಿ ನಾವಿದ್ದಿದ್ದು. ಆ್ಯಂಡ್ ಈಗ ಕುಕ್ಕು ಊಟ ಮಾಡ್ತಾ ಇದ್ದಾಳೆ. ನಾವು ಬರೋ ಹೊತ್ತಿಗೆ ಅವಳು ಎಕ್ಸಾಮ್ ಮುಗಿಸ್ಕೊಂಡು ಬಂದು ಊಟ ಮಾಡ್ತಾಯಿದ್ಲು. ಸೊ ಅದೇ ಟೈಮಲ್ಲಿ ನಾನು ಅಮ್ಮ ಹಿಂದೆ ಹೋಗಿ ಅವರ ಗಾರ್ಡನ್ ಏರಿಯಾ ನೋಡ್ತಾ ಇದ್ವಿ.
ಹ್ಮ್ ಬಾಳೆ ಎಲೆ ಸಕ್ಕತ್ತಾಗ್ಬಿಟ್ಟಿದೆ. ಇಷ್ಟೇ ಇಷ್ಟು ಜಾಗದಲ್ಲಿ ಆಂಟಿದು ಗಾರ್ಡನಿಂಗ್.
ನಾವಿರುವಾಗ ಇಷ್ಟೊಂದು ಪ್ಲ್ಯಾನ್ಸ್ ಇರಲಿಲ್ಲ, ಬಟ್ ಈಗ ತುಂಬ ಪ್ಲ್ಯಾನ್ಸ್ ಆಗಿದೆ.
ಒಂದು ಒಂದು ಪಾಟ್ ಅಂದ್ಕೊಂಡು ನೋಡಿ ಹೆಂಗ್ ತುಂಬ್ಕೊಂಡವ್ರೆ.
ಮತ್ತು ಈ ಬಾಳೆ ಗಿಡ ಅಂತೂ ತುಂಬ ದೊಡ್ಡದಾಗಿ ಬೆಳೆದಿತ್ತು, ನಂಗೆ ತುಂಬ ಖುಷಿ
ಹ್ಮ್ ನಂಗೆ ಈ ಬಾಳೆ ಇದು ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಹರಡಿದೆ.
ಬಾಳೆ ಎಲೆ ಅಲ್ವಾ?
ಆಯಿತು. ಸೊ ಅದನ್ನೇ ಜಾಸ್ತಿ ಕ್ಯಾಪ್ಚರ್ ಮಾಡಿದ್ದೀನಿ.
ಹ್ಮ್
ಕೊನೆ ಬಿಟ್ಟಿರೋದು ನೋಡಲ್ಲ, ಏನು ಇಲ್ವೇ ಇಲ್ಲ ಕಾಯೋದ್ರಲ್ಲಿ.
ಉಮಾ ಆಂಟಿ ಅಂತೂ ಒಂದು ಏನು
ತಂದು ಹೆಂಗ್ ದಬ್ಬಿಸ್ಕೊಂಡಿದೆ.
ಹ್ಮ್
ಬಕೆಟಲ್ಲೂ ಬಿಟ್ಟಿಲ್ಲ, ಅಲ್ಲೂ ಪ್ಲ್ಯಾಂಟ್ಸ್ ಬೆಳೆಸಿದ್ದಾರೆ. ನೋಡಿ ವೀಳ್ಯದೆಲೆ ಎಷ್ಟು ಚೆನ್ನಾಗಿ ಹಬ್ಬಿತ್ತು.
ಅದು ಅದಕ್ಕೆ ಅಯ್ಯೋ ನನ್ ಸತ್ತು
ಸೊ ಅದೇ ಟೈಮಲ್ಲಿ ಆಂಟಿ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು, ಅಮ್ಮ, ಅಕ್ಕ, ಆಂಟಿ ಮೂರು ಜನನೂ ನಾಲ್ಕು ಜನನೂ ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ.
ಇಟ್ಟು ಗಿಟ್ಟು ಎಲ್ಲ ಇಡ್ತೀಯಲ್ಲ ಅದಕ್ಕೆ.
ಇಷ್ಟಾದರೂ ಕುಕ್ಕುದಿನ್ನೂ ಊಟ ಆಗಿರಲಿಲ್ಲ. ಸೊ ನಮ್ಮ ಅಕ್ಕ ತಿನ್ನಿಸ್ತಾ ಇದ್ಲು ಬೇಗ ಬೇಗ. ಆ್ಯಂಡ್ ಈಗ ಊಟಕ್ಕೆ ಕೂತ್ಕೊಳ್ತಾ ಇದ್ದೀವಿ. ಆಂಟಿ ತುಂಬಾ ವೆರೈಟೀಸ್ ಮಾಡಿದರು. ಆಂಟಿ ಹೋಳಿಗೆ, ರಸಮ್, ಪುಳಿಯೋಗರೆ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ನಾನಂತೂ ಚೆನ್ನಾಗಿ ತಿಂದೆ. ಸೊ ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ನಾವಿವಾಗ ಆಂಟಿ ಇನ್ನೇನು ಹೊರಡಬೇಕು.
ಕುಕು, ಇಲ್ಲಿ ನೋಡಿ, ಟಿವಿಯಲ್ಲಿ ಪೇಂಟಿಂಗ್ ಬರ್ತಾ ಇದೆ.
ಸೊ ಹಾಗಾಗಿ ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದರು. ಸೊ ಅದೇ ಟೈಮಲ್ಲಿ ಕುಕ್ಕು ನೋಡಿ ಬರ್ತಾಳೆ, ಡ್ರಾಯಿಂಗ್ ಮಾಡ್ತೀನಿ ಅಂತೇನೋ ಹೇಳ್ತಾ ಇದ್ಲು.
ಕುಕು, ಪೇಂಟ್ ಎಲ್ಲ ಡ್ರೈ ಆಗ್ಬಿಡುತ್ತೆ, ಡ್ರೈ ಆಗ್ಬಿಡುತ್ತೆ ಪೇಂಟಿಂಗ್ ಎಲ್ಲ.
ಕುಕ್ಕು ಮಾಡಿ ತೋರ್ಸಿ.
ಸೊ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ನಮ್ಮ ಅಕ್ಕ ಕೂತ್ಕೊಂಡು ಡ್ರಾಯಿಂಗ್ ಮಾಡಿಕೊಂಡು ಅವರಿಬ್ಬರು ಒಂದಷ್ಟು ಟೈಮ್ ಪಾಸ್ ಮಾಡಿದ್ರು. ಸೊ ಈಗ ಅವಳ ಕೈಯಲ್ಲೇ ಕುಂಕುಮ ಕೊಡಿಸ್ತಾ ಇದ್ದಾರೆ.
ಡ್ರಾಯಿಂಗ್ ನಮ್ಗೂ
ಕಟ್ಟಿ
ಆಂಟಿಗೂ.
ಪುಟ್ಟಗೌರಿ.
ಏನ್ ಗೌರಿ ಅಂದಿದ್ದು?
ಬಾ.
ಪುಟ್ಟಗೌರಿ ಅಂತ.
ಪುಟ್ಟ ಸುಬ್ಬಿ.
ಅದಕ್ಕೆ ಈಗ ಚೆನ್ನಾಗಿ ಬಂತು ನೋಡಿ.
ಸೊ ಕುಂಕುಮ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ, ಮನೆಗೆ ಬಂದ್ವಿ. ಆ್ಯಂಡ್ ಇದಾಗಿದ್ದು ನೆಕ್ಸ್ಟ್ ಡೇ ನನ್ನ ತಂಗಿ ಬಂದಿದ್ಲು ಮನೆಗೆ. ಇವಳು ಸೀಮಂತಕ್ಕೆ ಬಂದಿರಲಿಲ್ಲ ಬ್ಯಾಂಗ್ಳೂರಿಗೆ. ಸೊ ಹಾಗಾಗಿ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ಇದು ಆಗಿದ್ದ ನೆಕ್ಸ್ಟ್ ಡೇನೇ ಬಂದಿದ್ಲು. ಸೊ ಇದನ್ನು ಕಂಟಿನ್ಯೂ ಮಾಡಿದ್ದೀನಿ ಇದೇ ವ್ಲಾಗಲ್ಲಿ. ಸೊ ಇವಳು ಅರಿಶಿನ ಕುಂಕುಮ, ಹೂವು, ಬಳೆ ಎಲ್ಲ ತಂದು ಅರಿಶಿನ ಕುಂಕುಮ ಇಟ್ಟು ಹೂ ಮುಡಿಸಿ ಏನೇನು ಮಾಡ್ತಾರೆ ಆ ಪ್ರೊಸೀಜರೆಲ್ಲ ಮಾಡಿ ಅವತ್ತೇ ಹೊರಟ್ಲು ಅವಳು. ಅವಳು ಬಂದಿದ್ದಿದ್ದು ನನಗೋಸ್ಕರ. ಆ್ಯಕ್ಚುಲಿ ಅವ್ರ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸೊ ಹಾಗಾಗಿ ಬ್ಯುಸಿ ಆಗಿದ್ಲು. ಅದಕ್ಕೋಸ್ಕರ ಅವಳು ಬ್ಯಾಂಗ್ಳೂರಿಗೆ ಬಂದಿರಲಿಲ್ಲ. ನಾನು ಸೀಮಂತ ವ್ಲಾಗಲ್ಲೂ ಹೇಳಿದ್ದೆ ನನ್ನ ಒಬ್ಬಳು ಕಸಿನ್ ಮಿಸ್ ಆಗಿದ್ದಾಳೆ ಇದರಲ್ಲಿ ಅಂತ, ಆ್ಯಂಡ್ ಅದು ಇವಳೇ. ಪಾಪ ಅವಳು ಏನೇನು ಮಾಡಬೇಕೆಲ್ಲ ಮಾಡ್ತಾಯಿದ್ರೆ ನಮ್ಮಪ್ಪ ತುಂಬ ಕಾಲೆಳೀತಾಯಿದ್ರು, because last ಮಗಳಲ್ವ. ಸೊ ಹಾಗಾಗಿ ತುಂಬ ಕಾಲೆಳೀತಾಯಿದ್ರು, ರೇಗಿಸ್ತಾಯಿದ್ರು ಅವಳನ್ನ.
ನೀನು ಫ್ರೀಯಾಗಿ ಹಾಕ್ಬೇಕು ಅಂದರೆ ಇದನ್ನೇ ಹಾಕಬೇಕು.
ಇಲ್ಲ, ಎಲ್ಲಾ ಬಳೆ ಹಾಕು, ವಾಪಸ್ ಹಾಕಿ ತಗೋತೀಯ.
ಸುಮ್ಮನಿರಿ, ಅದು ಹಿಡಿಯುತ್ತಾ ಅಂತ ನಾನು ನೋಡಿ ಮನೆಗೆ ತಗೊಂಡೋಗ್ಲಿ.
ಎರಡೆರಡು ತಂದಿರೋದು ಮಾತ್ರ ಹದಿನ ಹನ್ನೆರಡು ಹನ್ನೆರಡು ಅದು ಹಾಕಕ್ಕೆ ಎರಡೆರಡು ಹಾಕ್ಬಿಟ್ಟು ವಾಪಸ್ ತಗೊಂಡೋಗ್ಬಿಡೋಣ ಅಂತ.
ಹಿಡಿಯುತ್ತಾ ನೋಡಿ ಅಂತ.
ಹರೀಶ್ ಅಲ್ಲಿ ಒಂದೊಂದು ಡಜನ್ ಕೊಟ್ಟು ಕಳ್ಸಿರ್ತಾರೆ, ಇವಳು ಎರಡೆರಡು ಹಾಕ್ಬಿಟ್ಟು ಬಾಕಿ ತಗೊಂಡೋಗೋಣ ಅಂತ.
ಹ್ಞೂ ಸುಂದ್ರ
ಮೊನ್ನೆ ಪರಿಮಳ ದೊಡ್ಡಮ್ಮ ಏನ್ ಮಾಡ್ತು ಗೊತ್ತಾ? ಒಂದೊಂದು ಒಂದೊಂದು ಹಾಕ್ಬಿಟ್ಟು.
ನಿಮ್ಮನೆ ತಟ್ಟೆನೆ ಇಟ್ಕೊಂಗೆ
ಇದು ಬೇಡವೇನೋ?
ಅದೆಲ್ಲ ದೇವಸ್ಥಾನಕ್ಕೆ ಅಲ್ಲಿ ಮಾಡಬೇಕಿತ್ತು.
ಏನೇನೋ ಕಲ್ತ್ಬಿಟ್ಟಿದ್ದಾಳೆ ಕಣೆ ಇವಳು.
ಅಕ್ಕಿ ಕಾಳು ಅಕ್ಕಿ ಕಾಳು ಇದಾಗುತ್ತೆ, ಒಳ್ಳೇದಾಗಲಿ, ಒಳ್ಳೆ ಡೆಲಿವರಿ ಆಗಲಿ. ಮಾತ್ರ ನಿಮ್ಮಪ್ಪ ನಿಮ್ಮ ಅಪ್ಪ ಆರು ತಿಂಗಳಾದ್ಮೇಲೆ ಹೇಳ್ತೀನಿ ಅಂದಿದ್ದಾರೆ, ಅದನ್ನೆಲ್ಲ ಮಾಡಲೇಬೇಡಿ.
ಡೆಲಿವರಿ ಆದ್ರೆ ಆರು ತಿಂಗಳಾದ್ರೆ ಹೇಳ್ತೀನಿ ಹೇಳ್ತೀನಿ.
ಹಾಂ, ಡೆಲಿವರಿ ಆದ್ಮೇಲೆ ಆರು ತಿಂಗಳಾದ್ಮೇಲೆ ಅಂತ. ಅದಕ್ಕೆ ಹಂಗೆಲ್ಲ ಹೇಳ್ಬೇಡ, ಡೆಲಿವರಿಗೆ ಹಾಸ್ಪಿಟ್ಲಿಗೆ ಬಂದು ನೋಡ್ಕೊಂಡು ಹೋಗ್ತೀನಿ. ಖುಷಿ ಆಯ್ತಾ?
ಹಾಸ್ಪಿಟ್ಲಿಗೆಲ್ಲ ವೇಸ್ಟ್, ಮನೆಗೆ ಬಂದರೆ ಬೆಟರ್.
ಹಾಸ್ಪಿಟ್ಲು ಅದು ಒಂಥರ ಮೆಮೊರಿ.
ಏನೋ.
ನಾನು ಕನ್ಸೀವ್ ಆಗಿ ಸಿಕ್ಸ್ ಮಂತ್ಸ್ವರೆಗೂ ಯಾರಿಗೂ ಹೇಳ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ಲು, ಇದನ್ನಾದರೂ ಡೆಲಿವರಿ ಆದ ತಕ್ಷಣ ಬೇಗ ಹೇಳು ಅಂತ. ಯಾಕಂದರೆ ನಮ್ಮಪ್ಪ ಡೆಲಿವರಿ ಆಗಿ ಆರು ತಿಂಗಳು ಆದಮೇಲೆ ಹೇಳ್ತೀನಿ ಎಲ್ಲರಿಗೂ ಅಂತ ಹೇಳಿದ್ರಂತೆ ಅವಳ ಹತ್ರ. ಸೊ ಹಾಗಾಗಿ ಅದನ್ನೇ ಮಾತಾಡ್ತಾ ಕಾಮಿಡಿ ಮಾಡ್ತಾ ಇದ್ಲು, ಡೆಲಿವರಿ ಆದ ತಕ್ಷಣನಾದರೂ ಹೇಳು, ಅದನ್ನು ಲೇಟಾಗಿ ಹೇಳಬೇಡ ಅಂತ. ಟ್ಯೂಸ್ಡೇ ಆ್ಯಂಡ್ ವೆಡ್ನೆಸ್ಡೇ ವ್ಲಾಗ್ ಎರಡನ್ನೂ ಕಂಬೈನ್ ಮಾಡಿದ್ದೀನಿ, because ತುಂಬ ವ್ಲಾಗ್ಸ್ ಮಾಡ್ತಾಯಿಲ್ಲ ನಾನಿವಾಗ. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿತ್ತು. Thank you for watching. Please don't forget to subscribe.